ಸ್ನೇಹಿತರೆ, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ತೀವಿ, ಅದು ಜುಣಕ ಅಂಥೇಳಿ. ಬಹಳ ಸರಳ ಮತ್ತು ಅಷ್ಟೇ ರುಚಿಕಟ್ಟಾಗಿರ್ತದೆ. ಇದನ್ನು ಒಂದು ಸಲ ನೀವು ಮಾಡಿ ತಿಂದಮೇಲೆ ನೀವೇ ನಂಗೆ ಕಮೆಂಟ್ಸ್ ಮಾಡಿ ಹೇಳ್ತೀರಿ. ಇವತ್ತು ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬರ್ರಿ. ನೀವು ಬ ಪಲ್ಯ ತಿಂದಿರ್ತೀರ, ಸಾರು, ಸಾಂಬಾರು ಇದೆಲ್ಲ ಬೇಜಾರಾಗಿದ್ದರೆ ಇದನ್ನು ಒಂದು ಸಲ ಖಂಡಿತವಾಗಿಯೂ ಟ್ರೈ ಮಾಡಿ ನೋಡ್ರಿ. ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಬಹಳನೇ ರುಚಿಯಾಗಿರ್ತದೆ. ನಾವು ಕಬ್ಬಿಣ ಹಂಚಿನಲ್ಲಿ ಮಾಡ್ತೇವೆ, ಯಾಕಂದರೆ ಭಕ್ರಿ ಚಪಾತಿ ಎಲ್ಲ ಮಾಡೋದಾದಮೇಲೆ ಅದ್ರ ಜೊತೆ ಇದನ್ನು ಒಂದು ಮಾಡಿ ರೆಡಿ ಮಾಡಿ ಇಟ್ಕೋತೀವಿ. ಅಂದರೆ ಭಕ್ರಿಗೆ ಚಪಾತಿಗೆ ಅನುಕೂಲ ಆಗ್ತದೆ ಅಂಥೇಳಿ ಕಬ್ಬಿಣ ಹಂಚಿನಲ್ಲಿ ಮಾಡೋದ್ರಿಂದ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು ಅಂಥೇಳಿ. ನೀವು ಬೇಕಾದರೆ ಪಾತ್ರೆಯಲ್ಲಿ ಕೂಡ ಇದನ್ನು ಮಾಡ್ಬೋದು. ಆದರೆ ಕಬ್ಬಿಣ ಹಂಚಿನಲ್ಲಿ ಮಾಡಿದಂಥ ಈ ಜುಣಕ ಬಹಳನೇ ರುಚಿ ಆಗ್ತದೆ. ನಮ್ಮ ಮನೆ ಮಂದಿಗಂತೂ ಎಲ್ರಿಗೂ ಇಷ್ಟ ಇದು. ಅದಕ್ಕೆ ಈಗ ಚಪಾತಿ ಮಾಡಿ ಮುಗಿಸಿದೆ ನಾನು, ಅದ್ರ ಜೊತೆ ಜುಣಕ ಕೂಡ ಮಾಡ್ತಾಯಿದ್ದೀನಿ. ಆದಷ್ಟು ನಾನ್ ಸ್ಟಿಕ್ಕಿಂತ ಈ ಒಂದು ಬೀಡ್ ಹಂಚಂತ ಸಿಗ್ತದೆ, ಅದರಲ್ಲಿ ಚಪಾತಿಯನ್ನು ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂಥೇಳಿ. ಅಷ್ಟೇ ಅಲ್ಲ, ಮೆತ್ತಗೆ ಕೂಡ ಆಗ್ತದೆ. ಈಗ ಅದೇ ಹಂಚಿನಲ್ಲಿ ನಾನು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟಿರ್ತೀರಿ ಅಷ್ಟು ಮಂದಿ ಎಷ್ಟು ಬೇಕಾಗ್ತದೆ ಒಗ್ಗರಣೆ ನೋಡಿ ಹಾಕ್ಕೊಳ್ಬೇಕು. ನೀವು ಪಾತ್ರೆಯಲ್ಲಿಯೇ ಮಾಡಿರಿ, ಎಲ್ಲಿ ಮಾಡಿದರೂ ಒಂದೇ ಅಳತಿ. ಇದೇ ರೀತಿ ಒಗ್ಗರಣೆ ಹಾಗೆ ಎಣ್ಣೆ ಹಾಕ್ಕೊಳ್ಬೇಕು. ಸಾಸಿವೆ, ಜೀರಿಗೆ ಮತ್ತು ಅರಿಶಿನ ಹಾಕ್ಕೊಳ್ಬೇಕು. ಇಂಗನ್ನು ಹಾಕ್ಕೊಳ್ಬೇಕು. ನೀವು ಇಂಗು ಬೇಕಾದರೆ ಇಂಗು ಹಾಕ್ಕೊಳ್ರಿ, ಬೇಡ ಅಂತ ಅನಿಸಿದರೆ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ರೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬೋದು. ನಿಮ್ಗೇನು ಅನುಕೂಲ ಅದನೋ ಅದನ್ನ ಹಾಕ್ಕೊಳ್ರಿ, ನಿಮ್ಗೇನು ಇಷ್ಟನೋ ಅದನ್ನ ಹಾಕ್ಕೊಳ್ಬೋದು. ನಾನು ಇಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ ಈಗ. ನಂತರ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮೂರು ಮಂದಿಗಾಗುವಷ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಕರಿಬೇವು ಹಾಕಿದೆ, ಜೊತೆಗೆ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ಹಾಕಿದೆ. ನಿಮಗೆ ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರದ ಅನುಗುಣವಾಗಿ ಹಾಕ್ಕೊಳ್ಬೇಕು. ಹೆಚ್ಚು ಬೇಕಂದರೆ ಹೆಚ್ಚು ಹಾಕ್ಕೊಳ್ಬೇಕು, ಸ್ವಲ್ಪ ಕಡಿಮೆ ಬೇಕು ಅಂದರೆ ಕಡಿಮೆ ಕೂಡ ಹಾಕ್ಕೊಳ್ಬೋದು. ಇಷ್ಟು ಹಾಕಿದರೆ ಸಾಕು. ಸರಿಯಾಗಿ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಯಲ್ಲಿ ತಾಳಿಸಿದ ಮೇಲೆ ಈಗ ಅದಕ್ಕೆ ಒಂದು ಲೋಟ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದರಿಂದ ಒಂದೂವರೆ ಲೋಟ ಹಾಕ್ಕೊಳ್ತಾ ಇದ್ದೀನಿ. ಮೂರು ಮಂದಿಗೆ ಮಾಡ್ತಾಯಿದ್ದೀನಿ ನಾನು. ನೋಡಿರಿ, ಒಂದು ಲೋಟ ನೀರು ಹಾಕ್ಕೊಂಡೆ. ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೇಕು ಅಂತ ಅನ್ನಿಸ್ಲಿಕತ್ತದ, ಇನ್ನೊಂದು ಸ್ವಲ್ಪ ಕೂಡ ಹಾಕ್ಕೊಳ್ತೇನೆ. ಈ ರೀತಿ ಇನ್ನೊಂದು ಸ ಇನ್ನೊಂದು ಅರ್ಧ ಲೋಟ ಹಾಕ್ಕೊಂಡೆ ನಾನು.
ಇದು ಸರಿಯಾಗಿ ಮಳ್ಳಬೇಕು, ಅಂದರೆ ಕುದಿಬೇಕು ಅಂತ ಹೇಳ್ತೇವಲ್ಲ, ಹೆಸರು ಬರಬೇಕು. ಆವಾಗಲೇ ಮಾತ್ರ ನಾವು ಅದನ್ನು ಸ ಸರಿಯಾಗಿ ಮಳ್ಳೋ ಥರ ಸಣ್ಣ ಉರಿಯಲ್ಲಿ ಇಟ್ಟು ನಾವು ಅದನ್ನು ಮಳ್ಳಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬಿಡಬೇಕು. ನಂತರ ಸರಿಯಾಗಿ ಅದು ಕುದಿಲಿಕ್ಕೆ ಶುರು ಮಾಡಬೇಕು. ಈ ರೀತಿ ಸರಿಯಾಗಿ ಕುದಿಲಿಕ್ಕೆ ಶುರು ಆದಮೇಲೆ ಇದಕ್ಕೆ ನಾವು ಕಡಲೆ ಹಿಟ್ಟನ್ನು ಹಚ್ತೇವೆ. ಹಚ್ಚಬೇಕಾದ್ರೂ ಒಂದು ಪದ್ಧತಿ ಅದ. ಮೊದಲು ಇದು ಸರಿಯಾಗಿ ಕುದಿಬೇಕು. ಎಷ್ಟು ನೀರು ಚಂದ ಕುದೀತದೋ ಅಷ್ಟು ಚಲೋ. ಈಗ ನಾನು ಒಂದೂವರೆ ಲೋಟಕ್ಕೆ ಸರಿಯಾಗಿ ಒಂದು ಬಟ್ಲು ಕಡಲೆ ಹಿಟ್ಟನ್ನು ತೊಗೊಂಡೇನಿ. ಇದು ಸರಿಯಾಗಿ ಕುದಿಲಿಕ್ಕತ್ಮೇಲೆ ಇದನ್ನು ಹಿಟ್ಟು ಸರಿಯಾಗಿ ನೋಡ್ಕೊಂಡು ಹಚ್ಚಬೇಕು, ಸಾವಕಾಶ ಹಚ್ಚಬೇಕು, ಗಂಟಾಗಬಾರ್ದು. ಗಂಟಾದರೆ ತಿನ್ನಬೇಕಾದ್ರೆ ಹಿಟ್ಟಿಟ್ಟು ಬರ್ತದೆ. ಅದಕ್ಕಾಗಿ ಗಂಟಾಗ್ಲಾರ್ದಂಗೆ ಸರಿಯಾಗಿ ತಿರುಗಿಸ್ತಾ ತಿರುಗಿಸ್ತಾ ಒಂದು ಕೈಯಲ್ಲಿ ತಿರುಗಿಸ್ತಿರ್ಬೇಕು, ಇನ್ನೊಂದು ಕೈಯಲ್ಲಿ ಹಿಟ್ಟು ಹಚ್ತಾ ಹೋಗಬೇಕು. ಈ ರೀತಿ ಆ ಎಲ್ಲ ನೀರಲ್ಲಿ ಹಿಟ್ಟು ಸರಿಯಾಗಿ ಕಲಕಬೇಕು. ಆ ರೀತಿಯಾಗಿ ಮಾಡಿ ನಂತರ ಇದನ್ನು ಒಂದು ಎರಡು ನಿಮಿಷ ಮುಚ್ಚಿಡಬೇಕು. ಅಂದರೆ ಅದೆಲ್ಲವೂ ಕುದ್ದು ಸರಿಯಾಗಿ ಈಗ ನಮ್ಮ ಜುಣಕಾ ರೆಡಿ ಆಗ್ಯದ. ಈ ರೀತಿಯಾಗಿ ರುಚಿಕಟ್ಟಾಗಿರುವಂಥ ಜುಣಕಾ ರೆಡಿ ಇರ್ತದೆ. ಇದಕ್ಕೆ ನೀವು ಬೇಕಂದರೆ ಮೇಲೆ ಕೊತ್ತಂಬರಿ ಕೂಡ ಹಾಕ್ಕೊಂಡು ಬಡಿಸ್ಬೋದು. ಇದ್ರ ಜೊತೆ ಬಿಸಿ ಬಿಸಿ ಚಪಾತಿ ಜೊತೆಗೆ ಪಲ್ಯ, ಚಟ್ನಿ ಪುಡಿ, ಮೊಸರು ಎಲ್ಲವನ್ನು ಹಾಕ್ಕೊಟ್ರೆ ಯಾರೂ ಊಟವಲ್ಲೇ ಅನ್ನೋದಿಲ್ಲ. ಈ ರೀತಿ ಇವತ್ತು ಮತ್ತೊಂದು ಅಡುಗೆಯನ್ನು ತೋರಿಸ್ಕೊಟ್ಟಿನಿ. ಮತ್ತೆ ಮುಂದೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ. ಮಾಡಿ ಹೆಂಗಿತ್ತು ಅಂತ ನಂಗೆ ಕಮೆಂಟ್ಸನ್ನು ಹಾಕ್ರಿ.